Hi hello friends, welcome back to Prarthana kitchen. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಮೆಂತ್ಯ ಟೊಮೊಟೊ ಪಲಾವ್. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನು ಇಲ್ಲಿ ಟೊಮೊಟೊ ತೊಗೊಂಡಿದ್ದೀನಿ. ಒಂದು 4-5 ಟೊಮೊಟೊ ಸಾಕಾಗತ್ತೆ. ಒಂದು ಹಾಗೆ 4-5 ಈರುಳ್ಳಿ ಸಾಕು. ನೋಡಿ, ಈ ಥರ ಸಣ್ಣದಾಗಿ ಟೊಮೊಟೊ ಹಚ್ಕೋಬೇಕು. ಏನಪ್ಪ ಇವಳು ಇಷ್ಟು ದೊಡ್ಡ ತಟ್ಟೆ ತೊಗೊಂಡಿದ್ದಾಳೆ ಅಂತ ಅಂದ್ಕೊಬೇಡಿ, ನಾವು ಹೋಟ್ಲು ಮಾಡ್ತೀವಿ, ಹಾಗಾಗಿ ನಾನು ಬೇಗ ಬೇಗ ಹಚ್ಕೋಬೋದು ಅಂತಂದ್ಬಿಟ್ಟು ಟೊಮೊಟೊ ಅದೆಲ್ಲ ದೊಡ್ಡ ತಟ್ಟೆ ಎಲ್ಲ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನಾನೇನು ಗೊತ್ತಾ, ಇದೊಂದೇ ಥರ ಪಲಾವಲ್ಲ, ತುಂಬ ವೆರೈಟಿ ವೆರೈಟಿ ಪಲಾವ್ ಮಾಡಿ ಹಾಕ್ತಾಯಿರ್ತೀನಿ, ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ ನೋಡಿ. ಇವಾಗ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ ಟೊಮೊಟೊನ. ಈಗ ಹಾಗೆ ಇಲ್ಲಿ ತುಂಬ ದಪ್ಪ ಇದೆ ಈರುಳ್ಳಿ, ಹಾಗಾಗಿ ನಾನು ಎರಡೆರಡು ಈರುಳ್ಳಿ ತೊಗೊಂಡಿದ್ದೀನಿ. ಸಾಕು, ಮನೆಗೆ ಎಷ್ಟೊಂದು 3-4 ಜನ ತಿನ್ನೋ ಸಾಕಾಗತ್ತೆ. ನೋಡಿ, ಈ ಥರ ನೀವು ಯಾವ ಶೇಪಲ್ಲಾದರೂ ಕಟ್ ಮಾಡ್ಕೊಳ್ಳಿ ಈರುಳ್ಳಿನ. ನಾನು ನನ್ನ ಹೋಟ್ಲಿಗೆ ಯೂಸ್ ಮಾಡ್ತೀನಲ್ಲ, ಹಾಗಾಗಿ ಬೇಗ ಬೇಗ ಹಚ್ಕೋಬೋದು ಅಂತ ಈ ರೀತಿ ಹಚ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಇದು 2 ಈರುಳ್ಳಿನೇ ಜಾಸ್ತಿ ಆಗುತ್ತೆ ಪಲಾವ್ಗೆ. ನಾನು ಇದು ಮೊಸರು ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ, ಹಾಗಾಗಿ ಈರುಳ್ಳಿ ಇದರಲ್ಲೇ ಹಚ್ಚಿಟ್ಟಿರೋದ್ರಲ್ಲೇ ತೊಗೊಳ್ತೀನಿ ಮೊಸರು ಬಜ್ಜಿಗೂ. ಇಷ್ಟೊಂದೆಲ್ಲ ಈರುಳ್ಳಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಸಿಹಿ ಸಿಹಿ ಅನಿಸ್ಬಿಡುತ್ತೆ. ನಾನು ಇದರಲ್ಲಿ ಅರ್ಧ ಮೊಸರು ಬಜ್ಜಿಗೆ ಎತ್ತಿಟ್ಕೊಳ್ತೀನಿ. ಹಾಗೆ ಇವಾಗ ಟೊಮೊಟೊ ಹಚ್ಚಿದ್ದಾಯಿತು, ಈರುಳ್ಳಿ ಹಚ್ಚಿದ್ದಾಯಿತು. ಈಗ ಸ್ವಲ್ಪ ಮೆಂತ್ಯ ಸೊಪ್ಪು ನೋಡಿ ಫ್ರೆಂಡ್ಸ್, ಒಂದು ಕಂತೆಯಷ್ಟು ಫ್ರೆಂಡ್ಸ್ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಫ್ರೆಶ್ ಆಗಿದೆ, ತೊಳೆದಿಟ್ಕೊಂಡಿದ್ದೀನಿ. ನಾನು ಹೇಳೋದು ಯಾವುದೇ ತರಕಾರಿ ಆಗಲಿ ಸೊಪ್ಪಾಗಲಿ ಏನೇ ಒಂದು ಅಡುಗೆ ಪದಾರ್ಥಗಳು ನಾವು ತೊಳೆಯುವಂಥದ್ದಿದ್ದರೆ ಅದು ತೊಳೆದು ಹಚ್ಚಿಟ್ಕೊಳ್ಳಿ, ಹಾಗಾಗಿ ಹಾಕೋಕ್ಕೆ ಹೋಗಬೇಡಿ, ಮಣ್ಣಿರುತ್ತೆ. ನೋಡಿ, ನಾನು ಒಂದು ಕಂತೆ ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ, ಒಂದೇ ಕಂತೆ ಸಾಕು ಮನೆಗೆ, 4-5 ಜನ ಮಾಡೋದಕ್ಕೆ. ತುಂಬ ಹಾಕೋಕ್ಕೆ ಹೋಗ್ಬೇಡಿ, ಕಹಿ ಆಗಿಬಿಡುತ್ತೆ. ಅದೂ ಅಷ್ಟೇ ಸಾಕು, ಒಂದು ಕಂತೆ ಹಾಕಿದ್ದೀನಿ ಮೆಂತ್ಯ ಸೊಪ್ಪು, ಅದನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ ನೋಡಿ. ಈಗ ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ನಾನು ಈಗಾಗಲೇ ಪ್ಲೇಟಲ್ಲಿ ಎಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಎತ್ತಿಟ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಒಂದು 3 ಬೆರಳಾಗುವಷ್ಟು ಚಕ್ಕೆ, 3 ಬೆರಳಾಗುವಷ್ಟು ಲವಂಗ, ಹಚ್ಚಿಟ್ಟಿದ್ನಲ್ಲ ಅದರಲ್ಲೇ ಒಂದು ಟೊಮೊಟೊ ಅಷ್ಟು ಸಣ್ಣದಷ್ಟು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ ಹಚ್ಚಿರೋದನ್ನೇ. ಆಮೇಲೆ ಈರುಳ್ಳಿ ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ, ಶುಂಠಿ. ನೋಡಿ ಫ್ರೆಂಡ್ಸ್, ಈಗ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪು ನಮ್ಮನೇಲೇ ಬೆಳೆದಿರೋದು, ಎಷ್ಟು ಫ್ರೆಶ್ ಆಗಿದೆ ಅಂದರೆ ಖುಷಿ ಆಗುತ್ತೆ. ಈ ಥರ ಮನೆಯಲ್ಲಿ ಫ್ರೀ ಟೈಮ್ಸ್ ಇದ್ದಾಗ ನೀವು ಏನಾದರೂ ಒಂದು ಸೊಪ್ಪಾಗಲಿ ಏನಾದರೂ ಆಗಲಿ ಗಿಡಗಳನ್ನ ಬೆಳೆದ್ರೆ ಮನೆಗೆ ಏನು ಬೇಕೋ ಅದು ಸಣ್ಣ ಪುಟ್ಟದಕ್ಕಾದರೂ ಅನುಕೂಲ ಆಗುತ್ತೆ. ನಾನೀಗ ನೋಡಿ ಅಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ನೀವು ಬ್ಯಾಡಗಿ ಮತ್ತು ಗುಂಟೂರು ಎರಡೂ ಮಿಕ್ಸ್ ಮಾಡಿ ಹಾಕ್ಕೋಬೋದು. ಬ್ಯಾಡಗಿ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ. ನಾನಿಲ್ಲ 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಕಲರು ಇರುತ್ತೆ, ಟೇಸ್ಟು ಇರುತ್ತೆ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ರುಬ್ಬೋದಕ್ಕೆ. ಇದನ್ನು ತರ್ತರಿಯಾಗಿ ರುಬ್ಕೋಬೇಕು, ತುಂಬ ನುಣ್ಣಗೆ ರುಬ್ಕೊಳಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ತರ್ತರಿ ಇದ್ದರೆ ಸಾಕು, ತುಂಬ ನುಣ್ಣಗೆ ಬೇಡ. ಈಗ ಮೊದಲಿಗೆ ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಳ್ತಾ ಇದ್ದೀನಿ.
ಇದಕ್ಕೆ ಸ್ವಲ್ಪ ಎಣ್ಣೆ. ಫ್ರೆಂಡ್ಸ್, ನಿಮಗೆ ಎಣ್ಣೆ ಎಷ್ಟು ಹಾಕಬೇಕು ಅಂತ ಅಳತೆ ಗೊತ್ತಾಗದೇ ಇದ್ದಾಗ 1 kg ಅಕ್ಕಿಗೆ 1/4 ಲೀಟ್ರ್ ಎಣ್ಣೆ ಅಳತೆ ಹಾಕ್ಕೋಬೇಕಾಗತ್ತೆ. ನೋಡಿ, ನಾನೀಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಗೋಲ್ಡಿಶ್ ಕಲರ್ ಬರಬೇಕು. ಫ್ರೆಂಡ್ಸ್, ಮನೇಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ಈ ಥರ ಏನಾದರೂ ಹೆಣ್ಮಕ್ಳು ಯಾವುದೇ ಒಂದು ಕ್ಷೇತ್ರದಲ್ಲಿ ಮುಂದೆ ಬರಬೇಕು ಅಂದರೆ ಏನಾದರೂ ಒಂದು ಸಣ್ಣ ಪುಟ್ಟ ಈ ಥರ ಅವ್ರ ಮನೇಲೇ ಹೊರಗಡೆ ದುಡಿಯೋಕೆ ಆಗದೆ ಇರೋ ಲೇಡೀಸ್ಗಳು, ಗೃಹಿಣಿಯರು ಈ ಥರ ಮನೇಲಿ ಏನಾದರೂ ಮಾಡ್ಕೋಬೋದು. ಎಲ್ಲದಕ್ಕೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ಈ ಥರ ಸಣ್ಣ ಪುಟ್ಟ ಅದ್ರಲ್ಲಿ ಮಾಡ್ಕೋಬೋದು ಹೆಣ್ಮಕ್ಳು, ಏನಾದರೂ ಒಂದು ಇನ್ಕಮ್ ಬರಬೇಕು ಅಂತಂತಂದರೆ. ನೋಡಿ, ಈಗ ಗೋಲ್ಡಿಶ್ ಕಲರ್ ಬರ್ತಾಯಿದೆ. ಈಗ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗಲಿ. ಫ್ರೆಂಡ್ಸ್, ನನಗೂ ಇದೆಲ್ಲ ಯೂಟ್ಯೂಬ್ ಹೇಗೆ ಕ್ರಿಯೇಟ್ ಮಾಡೋದು, ಚಾನಲ್ಗೆಲ್ಲ ಅಪ್ಲೋಡ್ ಮಾಡೋದು ಹೇಗೆ ಅಂತ ಏನು ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ಸ್ ಮಂಜು ಅಂತ ಇದ್ದಾಳೆ, ಅವಳು ಅಮ್ಮು ಗೊಂಬೆ ಫ್ಯಾಷನ್ ಅಂತ ಯೂಟ್ಯೂಬ್ ಚಾನಲ್ ಇದೆ ಅವಳ್ದು. ನೋಡಿ, ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅವಳನ್ನು. ತುಂಬ ಚೆನ್ನಾಗಿ ಬ್ಲೌಸ್ಗಳನ್ನ ಹೊಲಿತಾಳೆ, ಎಂಬ್ರಾಯ್ಡ್ರಿ ಮಾಡ್ತಾಳೆ, ವರ್ಕ್ ಬ್ಲೌಸ್ಗಳು ಹೊಲಿತಾಳೆ, ತುಂಬ ಚೆನ್ನಾಗಿ ಹೊಲಿತಾಳೆ ಫ್ರೆಂಡ್ಸ್. ನಿಮ್ಗೆ ಅದು ಗೊತ್ತಾಗಬೇಕು ಅಂದರೆ ಅಮ್ಮು ಗೊಂಬೆ ಫ್ಯಾಷನ್ ಅಂತ ಇದೆ ನೋಡಿ. ಅವಳಿಂದನೇ ನಾನು ಇದೆಲ್ಲ ಅಪ್ಲೋಡ್ ಮಾಡೋಕ್ಕೆ ಕಲ್ತ್ಕೊಂಡಿದ್ದು. ಬಟಾಣಿ ಹಾಕಿದ್ದೀನಿ, ಈಗ ಬಟಾಣಿ ಫ್ರೈ ಆಯಿತು. ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಒಂಚೂರು ಚೆನ್ನಾಗಿ ಫ್ರೈ ಆಗಲಿ. ನೀವೇನಾದರೂ ಇದು ತರಕಾರಿ, ಏನೇ ತರಕಾರಿ ಯಾವ ಪಲಾವ್ ಮಾಡಿದ್ರು ಅಷ್ಟೇ, ಈ ಥರ ತರಕಾರಿ ಬೇಯೋಕ್ಕಾಗದೆ ಒಂಚೂರು ಲೈಟಾಗಿ ಉಪ್ಪು ಹಾಕ್ಕೊಳ್ಳಿ, ಅವಾಗ ಚೆನ್ನಾಗಿ ಬೇಯುತ್ತೆ, ಕಾಯೋ ಹಂಗಿರಲ್ಲ, ಎಲ್ಲ ರುಚಿ ಬಿಟ್ಕೊಳ್ಳುತ್ತೆ ಅದರದ್ದು. ಯಾವತ್ತೂ ಅಷ್ಟೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಕೊನೇಲಿ ಬೇಕಾದ್ರೆ ರುಚಿಗೆ ಅದು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೋದು. ಈಗ ನಾನು ಅಂದಿದ್ದು ಫಸ್ಟೇ ಈರುಳ್ಳಿ ಟೊಮೊಟೊ ಏನು ಫ್ರೈ ಮಾಡೋಕೆ ಹಾಕ್ತೀರ ಒಂಚೂರು ಲೈಟಾಗಿ ಉಪ್ಪು ಹಾಕಿ, ಅವಾಗ ಬೇಗ ಬೆಂದ್ಕೊಳ್ಳುತ್ತೆ ಅಂತ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದು ಫ್ರೈ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಮಸಾಲೆ, ಅದು ಹಾಕ್ಕೋಬೇಕಾಗತ್ತೆ. ನಿಮಗೆ ಅಕ್ಕಿಗೆ ಅಳತೆ ಗೊತ್ತಾಗಲ್ಲ ಅಂತಂದರೆ ನೀರು ಎಷ್ಟು ಹಾಕಬೇಕು ಅಂತ ನಾನು ಹೇಳ್ತಿರೋದು ಫ್ರೆಂಡ್ಸ್. 1ಕ್ಕೆ 2ರಷ್ಟು ಹಾಕಿ ಕುಕ್ಕರಲ್ಲಿ ಮಾಡಿದ್ರೆ, ದಮ್ ಕಟ್ ಮಾಡಿದ್ರೆ ಒಂದಕ್ಕೆ ಇವಾಗ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀರಾ ಅಂದರೆ ಒಂದು 2.5 ಗ್ಲಾಸಷ್ಟು ನೀರು ಹಾಕ್ಕೋಬೇಕಾಗುತ್ತೆ. ದಮ್ ಕಟ್ ಮಾಡಿದ್ರೆ, ಡೈರೆಕ್ಟಾಗಿ ಪಾತ್ರೆಯಲ್ಲಿ ಮಾಡಿದ್ರೆ, ಕುಕ್ಕರಲ್ಲಾದರೆ 1ಕ್ಕೆ 2 ಸಾಕು, ಕರೆಕ್ಟಾಗಿ ಅಳತೆ ಮೆಷರ್ಮೆಂಟ್ ಬರುತ್ತೆ. ನಾನೀಗ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಉದುದ್ರಾಗಿ ಬರುತ್ತೆ ಅಂತ. ನೋಡಿ, ಇವಾಗ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಚೆನ್ನಾಗಿ ಫ್ರೈ ಆಗಬೇಕು. ನನಗೆ ಜಾರ್ಗೂ ಒಂಚೂರು ನೀರು ಹಾಕ್ಕೊಂಡು ಮಸಾಲೆ ಎಲ್ಲ ಅದಕ್ಕೆ ಮೆತ್ಕೊಂಡಿರುತ್ತಲ್ಲ, ಹಾಗಾಗಿ ಜಾರ್ಗೂ ಒಂಚೂರು ನೀರು ಹಾಕ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಯಿತು. ಈಗ ನಾನು ಆಗಲೇ ಅಕ್ಕಿ ಅಳತೆ ತೊಗೊಂಡಿದ್ದೀನಿ. 1.5 ಪಾವು ಅಕ್ಕಿ ತೊಗೊಂಡಿದ್ದೀನಿ. 3 ಪಾವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ, ಸಾಕು ಅಷ್ಟೇ. ಕುಕ್ಕರಲ್ಲಿ ಮಾಡಿದಾಗ ಅಳತೆ ಕರೆಕ್ಟಾಗೇ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು.
ಈಗ ನೋಡಿ, ಆಮೇಲೆ ನಾನು ಹೇಳೋದು ಫ್ರೆಂಡ್ಸ್, ಈ ಥರ ಹಾಕಿದ ತಕ್ಷಣ ಅಕ್ಕಿ ಹಾಕೋಕ್ಕೆ ಹೋಗಬೇಡಿ, ಕುದಿ ಬಂದಾಗಲೇ ಅಕ್ಕಿ ಹಾಕಿ. ಅಕ್ಕಿನೂ ಹಾಕಿದ ತಕ್ಷಣ ಮುಚ್ಚಳ ಮುಚ್ಚೋಕ್ಕೆ ಹೋಗಬೇಡಿ, ಅಕ್ಕಿನೂ ಒಂದೆರಡು ನಿಮಿಷ ಕುದಿಬೇಕು, ಆವಾಗ ತಳ ಹತ್ಕೊಳ್ಳಲ್ಲ ಯಾವುದೇ ಬಾತಾದರೂ ಅಷ್ಟೇ. ಇಲ್ಲಾಂದರೆ ತಳ ಹತ್ಬಿಡುತ್ತೆ. ನೀವು ಅಕ್ಕಿ ಹಾಕಿದ ತಕ್ಷಣ ತಿರುಗಿಸ್ಬೇಕು ಒಂದೆರಡು ನಿಮಿಷ, ಅದು ಕುದಿಯೋದಕ್ಕೂ ಬರಬೇಕು. ನೀವು ಅದಕ್ಕೂ ಮುಂಚೆನೇ ಅಕ್ಕಿ ಹಾಕಿದ ತಕ್ಷಣವೇ ಲಿಡ್ ಹಾಕಿಬಿಟ್ರೆ ಅದು ಕೆಳಗಡೆ ತಳದಲ್ಲಿ ಹಾಗೆ ಅಕ್ಕಕ್ಕಿ ಹಂಗೆ ಕೂತಿರುತ್ತೆ. ಕುಕ್ಕರ್ ವಿಷಲ್ ತೆಗೆದ್ಮೇಲೆ ನೀವು ಅದು ಅಕ್ಕಿ ಕಾಳು ಥರನೇ ಇರುತ್ತೆ, ಚೆನ್ನಾಗೂ ಉದುರುದ್ರಾಗೂ ಬರೋಲ್ಲ, ಅನ್ನನೂ ಬೆಂದಿರಲ್ಲ. ಈಗ ನೋಡಿ, ನಾನು ಅಕ್ಕಿ ಹಾಕಿದ್ದೀನಿ, ಒಂದೆರಡು ಸಲ ಹಿಂಗೆ ತಿರುಗಿಸ್ಕೋಬೇಕು. ಆಮೇಲೆ ಇದು ಕುದಿಯೋಕ್ಕೆ ಬರುತ್ತೆ ಅಂತಂದಾಗ ನೋಡಿ, ಈ ಥರ ಕುದೀತಾ ಇದೆ. ಈ ಥರ ಕುದ್ದಾಗಲೇ ಕುಕ್ಕರ್ ಮುಚ್ಚಳ ಹಾಕಬೇಕಾಗುತ್ತೆ ನೀವು. ಅದಕ್ಕೂ ಮುಂಚೆ ಹಾಕೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಬುಡ ತಳ ಹತ್ತಿಬಿಡುತ್ತೆ. ನೋಡಿ, ಈಗ ನಾನು ಕುಕ್ಕರ್ ಮುಚ್ಚಳ ಹಾಕ್ತೀನಿ. 2 ವಿಷಲ್ ಸಾಕು ಕುಕ್ಕರ್ ಕೂಗಬೇಕಾದ್ರೆ. ಒಂದು ವಿಷಲ್ಗೆಲ್ಲ ಆಫ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಉದುರು ಬಂದುಬಿಡುತ್ತೆ. ಒಂದೆರಡು ವಿಷಲ್ ಕೂಗಿದ್ರೆ ಸ್ಮೂತಾಗೂ ಬರುತ್ತೆ ಪಲಾವು. ನೋಡಿ, ಈಗ 2 ವಿಷಲ್ ಆಗಿದೆ. ನೋಡಿ, ವಿಷಲ್ ಇಳಿದಿದೆ. ಈಗ ನಾನು ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿರುತ್ತೆ ನೋಡಿ, ಉದುರುದ್ರಾಗಿ. ನೋಡಿ, ಏನು ಸೂಪರಾಗಿ ಬಂದಿದೆ, ಕಲರು ಚೆನ್ನಾಗಿ ಬಂದಿದೆ. ನೋಡೋಕ್ಕೆ ನನಗೆ ವಾಸನೆ ಘಮ ಘಮ ಅಂತ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿದೆ ಗೊತ್ತಾ ನೋಡಿ. ಫ್ರೆಂಡ್ಸ್, ನಾನು ಮಾಡಿರೋ ಮೆಂತ್ಯ ಟೊಮೊಟೊ ಪಲಾವ್ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.